ನಮಸ್ಕಾರ ವೀಕ್ಷಕರೇ, Akshay tritiya ದಿನದಂದು ಚಿನ್ನದ ಬದಲಿಗೆ ಉಚಿತವಾಗಿ ಸಿಗುವಂಥ ಈ ವಸ್ತುಗಳ ಮನೆಗೆ ತರಬಹುದು. ಮತ್ತು ಇಲ್ಲ ಅಂದರೆ ನೀವು ಬೇರೆ ಒಂದು ನಾಲ್ಕು ವಸ್ತುಗಳು ಹೇಳ್ತೀನಿ. ಸೊ ಈ ವಸ್ತುಗಳು ಕೂಡ ನೀವು ಮನೆಗೆ ತರ್ಬೋದು. ಇದು ತರೋದ್ರಿಂದ ಏನಾಗುತ್ತೆ, ನಿಮ್ಮ ಮನೆಯಲ್ಲಿ ಆರ್ಥಿಕ ಪರಿಸ್ಥಿತಿ ಹಾಗೂ ಒಳ್ಳೆಯ ಸುದ್ದಿ ಮತ್ತು ಸಿಹಿ ಸುದ್ದಿಗಳನ್ನು ತರುತ್ತದೆ. ಒಂದನೇದಾಗಿ ಯಾವುದಂತಂದರೆ ಅಕ್ಕಿ. ಈಗ ನಿಮ್ಮ ಮನೆಯಲ್ಲಿ Akshay tritiya ಅಂತಂದರೆ ನಾಳೆ ಮೂವತ್ತು ಐದು ಎರಡು ಸಾವಿರ ಇಪ್ಪತ್ತೈದರಂದು Akshay tritiya ಇರುತ್ತೆ. ಸೊ ಆ ದಿನದಂದು ಮನೆಗೆ ನೀವು ಎಷ್ಟಾದರೂ ಅಕ್ಕಿ ತರ್ಬೋದು. ಒಂದು ಮೂಟೆ ಅಂತೇನು ಹೇಳೋಕ್ಕಾಗಲ್ಲ. ನೀವು ಮಾಮೂಲಿಯಾಗಿ ಒಂದು ಕೆ ಜಿ ತರ್ಬೋದು, ಅರ್ಧ ಕೆ ಜಿ ತರ್ಬೋದು, ಅಥವಾ ಐದು ಕೆ ಜಿ ತರ್ಬೋದು, ಹತ್ತು ಕೆ ಜಿ ತರ್ಬೋದು. ಈ ಥರ ಏನದ ಅಕ್ಕಿ ತಂದರೆ ಕೂಡ ಶುಭ ಸಂಕೇತವಾಗಿರುತ್ತೆ. ಸೊ ಎರಡನೇದಾಗಿ ಕಾಮಧೇನು. ಕಾಮಧೇನು ಅಂತಂದರೆ ಹಸು. ಹಸು ಹಸು ನಿಮ್ಮ ಮನೆಯಲ್ಲಿ ಏನೋ ಸಾಕಕ್ಕೇನಾದರೂ ಇತ್ತಂತಂದರೆ ತರ್ಬೋದು. ಇಲ್ಲ ನಮಗೆ ಸಾಕೋಕ್ಕಾಗಲ್ಲ, ನಾವು ಸಿಟಿಯಲ್ಲಿ ಇರ್ತೀವಿ. ಕೆಲವರು ಸಿಟಿಯಲ್ಲಿದ್ದಾಗ ಏನದ ಅವ್ರಿಗೆ ಹಸು ಸಾಕೋಕ್ಕಾಗಲ್ಲ. ಸೊ ಅಂಥವ್ರು ಏನದ ಹಸುಗಳಿರುವಂಥ ಕಾಮಧೇನು ಒಂದು ಫೋಟೋ ಕೂಡ ತರ್ಬೋದು, ಇಲ್ಲ ಅದ್ರದ್ದೇನೋ ವಿಗ್ರಹಗಳು ಕೂಡ ತರ್ಬೋದು. ಈ ದಿನ ತಂದರೆ ನಿಮಗೇನದ ಕೆಲವೊಂದು ಶುಭ ಸುದ್ದಿಗಳು ಬರುತ್ತೆ. ಮತ್ತು ಕಾಮಧೇನು ಅಂತಂದರೆ ಅದು ಒಂಥರ ಲಕ್ಷ್ಮೀ ಸ್ವರೂಪವಾಗಿರುತ್ತದೆ. ಲಕ್ಷ್ಮೀ ಸ್ವರೂಪವಾಗಿರೋದ್ರಿಂದ ಸೊ ಅದನ್ನು ಕೂಡ ತಂದರೂ ಕೂಡ ನಿಮಗೆ ಒಳ್ಳೆಯದಾಗುತ್ತೆ. ಸೊ ಮೂರನೇದಾಗಿ ನಿಮಗೆ ಮೊಸರು ಕೂಡ ನೀವು ತರಬೋದು. ಮೊಸರು ತಂದರೆ ಕೂಡ ಅದು ನಿಮಗೆ ಒಳ್ಳೆಯ ಸಂಕೇತ. Akshay tritiya ದಿನ ಯಾವಾಗ ಬೇಕಾದರೂ ನೀವೇನದ ಒಂದು ಮೊಸರು ಪ್ಯಾಕೆಟ್ ಕೂಡ ತಂದು ಅದನ್ನು ನೀವು ಆಹಾರ ಮುಖಾಂತರ ಸೇವನೆ ಮಾಡಿದ್ರೆ ಕೂಡ ಒಂದು ಶುಭ ಸುದ್ದಿ ಆಗಿರುತ್ತೆ. ಮತ್ತು ನಾಲ್ಕನೇದು ಸಕ್ಕರೆ ಕೂಡ ತರ್ಬೋದು. ಈಗ ನಿಮ್ಮ ಮನೆಯಲ್ಲಿ ದಿನನಿತ್ಯ ಉಪಯೋಗಿಸ್ತಿರ್ತಾರಲ್ಲ, ಸೊ ಹಾಗಾಗಿ ಒಂದು ಕೆ ಜಿ, ಎರಡು ಕೆ ಜಿ, ಐದು ಕೆ ಜಿ ಎಷ್ಟು ನಿಮಗೆ ಸಕ್ಕರೆ ಎಷ್ಟು ಬೇಕಾಗುತ್ತೋ ಅಷ್ಟು ಏನದ ನೀವು ಆ ದಿನ ಕೂಡ ತರ್ಬೋದು. ಇಲ್ಲ ಅಂತಂದರೆ ನೀವು ಈಗ ಬಂಗಾರ ತೊಗೋಬೇಕಂತಂದರೆ ಬಗ ಬಂಗಾರ ರೇಟು ಗಗನಕ್ಕೇರಿದೆ. ಸೊ ಅದು ತೊಗೊಳಕ್ಕಾಗಲ್ಲ, ಅಷ್ಟೊಂದು ರೇಟ್ ಹಾಕಿ ಕುಂತ್ಕೊಂಡಿದೆ. ಸೊ ಅದಕ್ಕೋಸ್ಕರ ನೀವೇನಾದ್ರು ಕೆಲವೊಂದು ಈಸಿ ನಮಗೆ ಕಿರಾಣ ಶಾಪಲ್ಲಿ ಅಥವಾ ನಮಗೆ ಈಸಿಯಾಗಿ ಸಿಗುವಂಥ ಕೆಲವೊಂದು ವಸ್ತುಗಳನ್ನು ನಾಲ್ಕು ವಸ್ತುಗಳ ಹೇಳಿದ್ದೀನಿ. ಸೊ ಈ ನಾಲ್ಕು ವಸ್ತುಗಳಲ್ಲಿ ಯಾವುದಾದರೂ ಒಂದನ್ನು ನೀವು Akshay tritiya ದಿನ ತಂದರೆ ನಿಮಗೆ ಒಳ್ಳೆಯ ಸುದ್ದಿ ಬರುತ್ತೆ ಮತ್ತು ಒಳ್ಳೆಯ ಆಗುತ್ತದೆ. ಮತ್ತು ಇನ್ನೂ ಒಂದು ವಸ್ತು ಕೂಡ ಯಾವುದು ತರ್ಬೋದು ಅಂತಂದರೆ ನೀವು ತುಳಸಿ ಗಿಡ. ಸೊ ಮನೆಯಲ್ಲಿ ನಿಮಗೆ ತುಳಸಿ ಗಿಡ ಇಲ್ವ ಅಂತಂದರೆ ಒಂದು ಚಿಕ್ಕದಾಗಿರುವಂಥ ಒಂದು ಪಾಟಲ್ಲಿ ಇರುತ್ತಲ್ಲ, ಸೊ ಆ ದಿನ ಒಂದೊಂದು ನೀವು Akshay tritiya ಯಾವ ದಿನ ಇರುತ್ತೋ ಆ ವೇಳೆಗೆ ನೀವೇನಾದ್ರು ಬೆಳಿಗ್ಗೆ ಮತ್ತು ಸಾಯಂಕಾಲ ಯಾವುದಾದ್ರೂ ನಿಮ್ಗೆ ಅನುಕೂಲ ಇರುತ್ತೋ ಸೊ ಆ ಟೈಮ ಟೈಮಲ್ಲಿ ಏನಾಗುತ್ತೆ, ಒಂದು ತುಳಸಿ ಗಿಡ ತಂದರೂ ಕೂಡ ನಿಮಗೆ ಅದೃಷ್ಟವನ್ನು ತರುತ್ತದೆ ಮತ್ತು ಸಮೃದ್ಧಿಯನ್ನು ಹೊಂದುತ್ತೀರಿ. ಮತ್ತು ಇನ್ನೊಂದು ಏನಂದರೆ ಕಲ್ಲು ಉಪ್ಪು. ಸೊ ಈ ಮನೆಯಲ್ಲಿ ಏನಾದರೂ ನೀವು ಯಾವಾಗಲೂ ಏನದ ಸಣ್ಣ ಉಪ್ಪು ಉಪಯೋಗಿಸ್ತಾ ಇರ್ತೀರ. ಸೊ ಹಾಗಾಗಿ ಕಲ್ಲು ಉಪ್ಪು ಆರೋಗ್ಯಕ್ಕೆ ಒಳ್ಳೆಯದು. ಮತ್ತು ಈ ಕಲ್ಲು ಉಪ್ಪು ಏನಂತಂದರೆ Akshay tritiya ದಿನ ಅಂದ್ರೆ ನೀವು ಎಷ್ಟಾದರೂ ಇದು ಒಂದು ಪ್ಯಾಕೆಟ್ ಆದರೂ ತರ್ಬೋದು. ಎಷ್ಟಾದರೂ ನಿಮ್ಗೆ ಅನುಕೂಲ ಎಷ್ಟಾಗುತ್ತೋ ಅಷ್ಟು ಕಲ್ಲು ಉಪ್ಪು ಕೂಡ ತಂದರೂ ಮನೆಯಲ್ಲಿ ಯೂಸ್ ಮಾಡಿದ್ರೆ ಕೂಡ Akshay tritiya ದಿನ ಬಹಳ ಒಳ್ಳೆಯ ಸುದ್ದಿ ನಿಮಗೆ. ಮತ್ತು ಇನ್ನೊಂದೇನು ಮೂರನೇದು ಏನಂದರೆ ಹಳದಿ ಕವಡೆ. ಸೊ ಹಳದಿ ಕವಡೆ ತಂದು ತೊಗೊಂಡು ಬರೋದ್ರಿಂದ ಹಳದಿ ಕವಡೆ ಏನದ, ನೀವು ದುಡ್ಡೇನು ಇಡ್ತಿಲ್ಲ ಇದರಲ್ಲಿ ಬೀರುವಲ್ಲಿ. ಸೊ ದುಡ್ಡು ಇಡೋ ಜಾಗದಲ್ಲಿ ಒಂದು ಕೆಂಪು ವಸ್ತ್ರದಿಂದ ಸೊ ಕುಂಕುಮ ಅದನ್ನು ಹಾಕಿ ಅದನ್ನು ಒಂದು ಬಟ್ಟೆಯಲ್ಲಿ ಕಟ್ಟಿಕೊಂಡು ನೀವು ದುಡ್ಡು ಇಡೋ ಜಾಗಕ್ಕೆ ಇಟ್ಟರೆ ಕೂಡ ಒಳ್ಳೆಯ ಸುದ್ದಿ ಬರುತ್ತೆ. ಸೊ ಇನ್ನೊಂದೇನೆಂದರೆ ಮಣ್ಣಿನ ಮಡಕೆ. ಮಣ್ಣಿನ ಮಡಕೆ ತರೋದ್ರಿಂದ ನಿಮ್ಮ ಮನೆಗೆ ಚಿನ್ನ ತಂದಷ್ಟೇ ಅದು ಶುಭ ಸುದ್ದಿಯನ್ನು ತರುತ್ತೆ. ಹಾಗಾಗಿ ಮಣ್ಣಿನ ಮಡಕೆ ಕೂಡ ನೀವು ಆ ದಿನ ತರಬಹುದು. ಸೊ ಅದು ಕೂಡ ಒಳ್ಳೆಯ ಸುದ್ದಿನೇ. ಮತ್ತು ಇನ್ನೊಂದು ಏನಂದರೆ ಹತ್ತಿ. ಹತ್ತಿ ಅಂತಂದರೆ ಈಗ ಮನೇಲಿ ನಾವು ದೀಪ ಹಚ್ತೀವಲ್ಲ, ಕಾಟನ್ ಕಾಟನ್ ಹತ್ತಿ ಇರುತ್ತಲ್ಲ, ಸೊ ಹತ್ತಿ ತರೋದ್ರಿಂದ ಕೂಡ ನಿಮ್ಮ ಅಕ್ಷಯ ತೃತೀಯದಿಂದ ಒಂದು ಸಮೃದ್ಧಿಯನ್ನು ಹೊಂದುವಂಥ ಒಂದು ಒಳ್ಳೆಯ ದಿನವಾಗಿರುತ್ತೆ. ಅದು ಕೂಡ ತಂದರೆ ನಿಮಗೆ ಅದೃಷ್ಟವನ್ನು ತರುತ್ತೆ. ಸೊ ಹಾಗಾಗಿ ಅದು ಕೂಡ ನೀವು ತರ್ಬೋದು. ಮತ್ತು ಇನ್ನೊಂದು ಏನಂದರೆ ಹಳದಿ ಸಾಸಿವೆ. ಹಳದಿ ಸಾಸಿವೆ ಈಗೆಲ್ಲ ನಾವು ಬ್ಲ್ಯಾಕ್ ಕಲರ್ ಸಾಸಿವೆ ನೋಡಿರ್ತೀವಿ. ಸೊ ಇದನ್ನು ನಾವು ಹಳದಿ ಅನ್ನೋಂಥ ಇನ್ನೊಂದು ಸಾಸಿವೆ ಸಿಗುತ್ತೆ. ಸೊ ಈ ಹಳದಿ ಸಾಸಿವೆ ಸಾಸಿವೆಯನ್ನು ತರೋದ್ರಿಂದ ಅದು ಕೂಡ ನಿಮಗೆ ಅದೃಷ್ಟವನ್ನು ತರುತ್ತದೆ. ಸೊ ಈ ನಾನು ಹೇಳಿರುವಂಥ ಯಾವುದಾದರೂ ಒಂದು ವಸ್ತುಗಳನ್ನು ನೀವು ಮನೆಗೆ ತರೋದ್ರಿಂದ ನಿಮಗೆ ಅಕ್ಷಯ ತೃತೀಯದಿಂದ ಒಂದು ಒಳ್ಳೆಯ ಸುದ್ದಿ ಬರುತ್ತೆ. ಮತ್ತು ನಿಮಗೆ ಸಮೃದ್ಧಿಯನ್ನು ಹೊಂದುವಂಥ, ನಿಮಗೆ ಯಾವುದಾದ್ರೂ ದುಡ್ಡಿನ ಸಮಸ್ಯೆ ಆಗಲಿ ಅಥವಾ ಏನಾದರೂ ಸಮಸ್ಯೆ ಆಗಲಿ, ಈ ಥರ ಸಮಸ್ಯೆ ಇರೋದರಿಂದ ಸೊ ಇವು ನಾನು ಹೇಳಿರುವಂಥ ಮೇಲ್ಗಡೆ ಇರುವ ಯಾವುದಾದರೂ ವಸ್ತುಗಳನ್ನು ನೀವು ಮನೆಗೆ ತರೋದ್ರಿಂದ ನಿಮಗೆ ದುಡ್ಡಿನ ವಿಷಯದಲ್ಲಾಗಿ ನಿಮಗೆ ಸ್ವಲ್ಪ ಶಾಂತಿಯನ್ನು ತರುತ್ತೆ. ಮತ್ತು ಮನೆಯಲ್ಲಿ ಕೂಡ ಎಲ್ಲ ನಕಾರಾತ್ಮಕ ಶಕ್ತಿಗಳು ಕೂಡ ಕಮ್ಮಿ ಆಗುತ್ತೆ. ಸೊ ನೀವು ಒಳ್ಳೆಯ ರೀತಿಯಿಂದ ನೀವು ಜೀವನವನ್ನು ಸಾಗಿಸ್ಬೋದು. ಸೊ ಇದೇನು ಯಾವುದಾದ್ರೂ ಒಂದು ಕಾಸ್ಟ್ಲಿ ಏನಿಲ್ಲ. ಸೊ ಎಲ್ಲ ಚೀಪ್ ಇರುವಂತೆ, ಈ ಚೀಪಾಗಿರುವಂಥ ವಸ್ತುಗಳಲ್ಲಿ ಯಾವುದಾದರೂ ನೀವು ಒಂದು ತಂದುಕೊಂಡು ನೀವು ಅಕ್ಷಯ ತೃತೀಯ ದಿನ ಆಚರಿಸಬಹುದು. Thank you.